Oh my God.
Orange ಕಲರ್ದು ಅದು ಐದು ಕೆಜಿ.
ನಾನು ನಾಷ್ಟ ಮಾಡಿಲ್ಲ ಅಂದ್ಬಿಟ್ಟು ನನ್ನ ಫ್ರೆಂಡ್ಸು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಅಷ್ಟೇ ತುಂಬ ತುಂಬ ಚೆನ್ನಾಗಿದ್ದೀನಿ. ಸೊ ಹಿಂಗೆ ತಿನ್ಕೊಂಡು ಉಣ್ಕೊಂಡು ಓಡಾಡಿಕೊಂಡು ಮನೆಯವ್ರ ಜೊತೆ ಫುಲ್ ಆರಾಮಾಗಿ ಬಿಂದಾಸಾಗಿ ಖುಷಿ ಖುಷಿಯಾಗಿದ್ದೀನಿ. ಸೊ ನೀವು ಅಷ್ಟೇ ನಿಮ್ಮ ಸುತ್ತಮುತ್ತ ಇರೋ ಜನದ ಹತ್ರ ಖುಷಿ ಖುಷಿಯಾಗಿ ಎಲ್ಲರೂ ಚೆನ್ನಾಗಿರಿ, ಓಕೆನಾ? ಓಕೆನಾ? ನಾನು ಅವ್ರನ್ನ ತೋರ್ಸಂಗಿದ್ರೆ ಚೆನ್ನಾಗಿರ್ತಿತ್ತು, ತೋರ್ಸಂಗಿಲ್ಲ. ಏನು ಮಾಡಲಿ, ನಾನು ಒಬ್ಬಳೇ ಮಾತಾಡಬೇಕು, ಅವ್ರು ಮಾತಾಡೋದು ಇಲ್ಲ ಅಂತಾರೆ. ಮಾತಾಡೆ ಹಂಗೆ ಹಿಂದೆಗಡೆಯಿಂದ, ಅವ್ರು ಮಾತಾಡಲ್ಲ, ಓಕೆನಾ?
ಆರೆಂಜ್ ಕಲರ್ದು ಅದು ಐದು ಕೆಜಿ, ಕಾಲು ಕೆಜಿ ಬಾಕ್ಸ್ ನೈಂಟಿ, ಒಂದು ಬಾಕ್ಸ್ ಫೈವ್ ಹಂಡ್ರೆಡ್.
One, two, three, four, five.
ಆ ಕಿತ್ತಂಡು ಕಿತ್ತು ಕಿತ್ತು ಸುಮಾರಿಗೆ ಪಾಪ ವೇಸ್ಟ್ ಮಾಡ್ದಂಗೆ.
ಎಷ್ಟು ಚೆನ್ನಾಗೈತೆ.
ಕೊಡಿ, ನಮ್ಗೆ ಚೆನ್ನಾಗದ, ನಾವ್ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತ.
ನೋಡು ಅದೇ.
ಏನು ಕೊಟ್ಟೆ ಅವ್ರಿಗಂತ?
ಫ್ಲವರ್ ಫ್ಲವರ್
ಎಷ್ಟಪ್ಪ?
ಸೊ ಕ್ರೇಜಿ. ಬೆಳಗ್ಗೆ ಕಾಣಿಸ್ತಾನೆ ಇಲ್ಲ ಹೂವು.
ಅದಕ್ಕ
ಹ್ಮ್
ಮೂಗಿಗೆ ಅಂತ ತಕೊಂಡೆವ.
ಹ್ಮ್.
ಇದು ನೋಡಿ, ಕಮ್ಮಿ ಮಾಡಿ.
ಅಲ್ಲೇ ಹೇಳವೆ ನೀನು. ನಿಮಗೆ ಅದು ಏ ಬಾ, ಬಿಟ್ಕೊಡ್ತೀನಿ. ಇಲ್ಲ ಕಣ.
ಮೈ ಗಾಡ್, ತಿಂತಿಲ್ಲ ನಾನು. ಇಲ್ಲಿ ಇನ್ನೊಂದು ತೋರಿಸ್ತಾ ಇದ್ದೀನಿ.
ನನ್ನ ಮೇಲೆ
ನಾವು ನಾವು ಪಿಜ್ಜಾ ತಿನ್ನೋಕೆ ಬಂದಿದ್ದೀವಿ. ವಾ, ಎಂತ ಗೊತ್ತುಂಟ, ನಾನು ಇವಾಗ ನಾನು ನನ್ನ ಫ್ರೆಂಡ್ ಈಗ ಪಿಜ್ಜಾ ತಿನ್ನೋಕೆ ಬಂದಿದ್ದೀವಿ. ಎಷ್ಟು ಕ್ರೀಮಿ ಆಗಿದೆ. ನಿನ್ನ ಕೈ ಬರ್ತದ ಆಮೇಲೆ ಏನು ಅನ್ಕೋಬೇಡ. ಹೆಂಗೈತೆ ಟೇಸ್ಟಾರ ಹೇಳು. ನಾವು ಅದ್ರ ಬದಲು ನೂಡಲ್ಸ್ ತಗೊಂಡಿದ್ದ. Thank you. ಇದಂತೂ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ.
ಇಗ್ನೋರ್. ಇದೇನಿದು? ಉದುರ್ಸು ನೋಡೋಣ.
ನೀನು ಮಾಡೋದಿಲ್ಲ ಅಂತ ಕೆಲಸನೇ.
ಯಾರು?
Sada is packing for ಜೇನುತುಪ್ಪ ಸವಿಯೋಣ.
ಅನ್ನೋದೇ ಮಾಡಿದ್ದೀವಿ ಅಕ್ಕಿಯಿಂದ ಕೇಸರಿ ಬಾತ್. ಸ್ಟಾರ್ಟ್ ಮಾಡ್ಲೇನೆ? ಜೋಶೇ ಸಿಗ್ತಾ ಇಲ್ಲ, ಜೋಶ್ ಕೊಡು ನನಗೆ.
ಮಾಡು, ನಿನ್ನ ಮುಖ ನೋಡ್ತೀನಿ.
ನೀನು ನೋಡು, ಏ ನೀನು ನನ್ನ ನೋಡಲೇಬೇಡಕ್ಕೆ ಮಾತಾಡೋದಿಲ್ಲ. ಸೊ ಏನಪ್ಪ ಅಂದರೆ, ಇವತ್ತು ಬೆಳಗ್ಗೆಯಿಂದ ಸಿಟಿಗೆಲ್ಲ ಹೋಗಿದ್ವಿ.
ಹ್ಞೂ ಆಮೇಲೆ
ತೋರಿಸ್ಬಿಡ್ತೀನಿ ಹಂಗೇನೆ ನಾನು ಕ್ಯಾಮ್ರಾ ಎತ್ತಿ.
ನಾನು ನನ್ನ ಪಾಡಂಗು ಅಂತ ಇದ್ದೀನಿ ತಾನೇ.
ಸೊ ಓ ನೀನು ನನ್ನ ಮಾತು ಕೇಳೋ ಥರನಾ? ಆಯಿತು. ಸೊ ಬೆಳಿಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವೀಡಿಯೋನ. ಸೊ ನಾನು ಮತ್ತು ನನ್ನ ಫ್ರೆಂಡ್ ಇಲ್ಲಿ ಸ್ವಲ್ಪ ತಿನ್ಕೊ ಹೋಗಕ್ಕೆ ಬಂದಿದ್ದೀವಿ. ಏನಾದರೂ ತಿನ್ಕೊ ತಿನ್ಕೊಂಡು ಹೋಗೋದಂತ. ನಾನು ಬೇಡ ಅಂದೆ, ಅವಳು ಬಿಡ್ತಿಲ್ಲ ನನ್ನ. ಎಷ್ಟು ಒಂದು ವೀಕಿಂದ ಈ ಶಾಪೇ ಕ್ಲೋಸ್ ಆಗಿಬಿಟ್ಟಿತ್ತು.
ಹ್ಞೂ ಹ್ಞೂ
ಇವಾಗ ಬಂದಿದ್ದೀವಿ ಇವಾಗ ಬಂದಿದ್ದೀವಿ ಅದು ಎಂಥ ಕಳ್ಳಿ ಅಂದರೆ ನೋಡ್ಕೊಂಡು ಹೊಟ್ಟೋಗ್ಬಿಟ್ಟವಳೆ ಸಿಟಿಗೆ ಹೋಗ್ಬೇಕಾದ್ರೆ ಓಪನ್ ಆಗಿರೋದ.
ಹ್ಞೂ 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 ಹ್ಞೂ
ಇಲ್ಲಾಂದಿದ್ರೆ ಹೆಂಗೋ ನಂಬಿಸ್ಬಿಡ್ಬೋದಾಗಿತ್ತು, ಓಪನ್ ಆಗಿಲ್ಲ ಕಣೆ ಅಂತ ಅಂದ್ಕೊಂಡು.
ಹ್ಞೂ
ಇನ್ನು ಇವತ್ತು ಬಿಟ್ಟರೆ ಇನ್ನು ಮತ್ತೆ ಟೂ ಡೇಸ್ ಇನ್ನೇನು ಕ್ಲೋಸ್ ಅಲ್ವಾ, ಶನಿವಾರ ಭಾನುವಾರ ಮತ್ತೆ ಕ್ಲೋಸು. ಸೊ ಅದಕ್ಕೆ ಇವಾಗ ಬಂದಿದ್ದೀವಿ ತಿನ್ಕೊಂಡು ಹೋಗೋಕ್ಕೆ. ತಿನ್ಕೊಂಡು ಹೋಗ್ತೀವಿ, ಓಕೆನಾ? ನೀವು ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ತಿನ್ಕೊಬಿಡಿ ಏನಾದರೂ, ನಾವಿಲ್ಲಿ ತಿನ್ಕೊಬಿಡ್ತೀವಿ. ಮತ್ತಿನ್ನೇನು ಹೇಳೋದು? ಹಾಂ, ಮತ್ತು ನಾನು, ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ರೂ ನಮ್ಮ ಅಜ್ಜಿ ಓಂ ಶಕ್ತಿಯಿಂದ ಬಂದಿದ್ರಲ್ಲ, ಸೊ ಪ್ರಸಾದ ತರಕ್ಕೆ ಹೋಗಿದ್ವಿ. ಪ್ರಸಾದ ಎಲ್ಲ ತಗೊಬಂದ್ವಿ, ಆದರೆ ಇನ್ನೂ ಯಾರಿಗೂ ಕೊಟ್ಟಿಲ್ಲ, ಎಲ್ಲರಿಗೂ ಸಂಜೆ ಕೊಡಬೇಕು. ನಮ್ಮಮ್ಮ ಬಂದ ತಕ್ಷಣ ಎಲ್ರಿಗೂ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಪ್ರಸಾದನ ಕೊಟ್ಬಿಡ್ತೀವಿ. ಇಲ್ಲಿ ನಂಗೆ ಯಾಕೆ ಎಷ್ಟು ನಗು ಬರ್ತಿದೆ ಅಂದರೆ, ಒಬ್ಬರು ವ್ಯಕ್ತಿ ಕೂತಿದ್ದಾರೆ, ಅವರು ನನಗೆ ಫುಲ್ ಮೋಟಿವೇಟ್ ಮಾಡ್ತಾ ಇದ್ದಾರೆ, ಮಾತಾಡು ಮಾತಾಡು ಅಂತ. ಅದರಿಂದ ಇಷ್ಟು ಮಾತಾಡ್ತಾ ಇದ್ದೀನಿ, ಇಲ್ಲಾಂದರೆ ಇಷ್ಟು ಮಾತಾಡ್ತಿರ್ಲಿಲ್ಲ. ಸೊ ನಾನು ನಾಷ್ಟ ಮಾಡಿಲ್ಲ ಅಂದ್ಬಿಟ್ಟು ನನ್ನ ಫ್ರೆಂಡ್ ಸೋನು ಒಂದು ಫುಲ್ಲು ಬೋಸಿ ತುಂಬ ತುಂಬ್ಕೊ ಬಂದ್ಬಿಟ್ಟವಳೆ ಬಿಸಿಬೇಳೆ ಭಾತ್ನ. ನೋಡಿ ಹಿಂಗೆ. ಸೊ ನಾವಿವಾಗ ಗಂಜಲ್ ಹೋಗ್ತಾ ಇದ್ದೀವಿ, ನಾನು ಮತ್ತೆ ನನ್ನ ಬೆಸ್ಟ್ ಫ್ರೆಂಡ್ ಆಗಿರುವಂತಹ ಸೋನು ಅಂತ. ಸೊ ಏನೋ ಸ್ಪೆಷಲ್ ಇವೆಂಟ್ ಇದೆ ಅವಳು, ಸೊ ಅದಕ್ಕೋಸ್ಕರ ಗಂಜಲ್ ಹೋಗ್ತಾ ಇದ್ದೀವಿ.
ಈ ರೂಟ್ ಹೇಳ್ಬೇಕೀಗ. ಇಲ್ಲ, ಹಂಗ್ ಮಾಡ್ಬೇಡ, ಉದ್ದುದ್ದು ಹಿಂಗ್ ಅಡ್ಡ ಯೂಟ್ಯೂಬ್ ಇದೆ. ಹಂಗ್ ಮಾಡ. ಹಾ, ಸಾಕು, ಹಿಂದಕ್ಕೆ ಕೊಟ್ಟದೆ. ಬಾ ಕುತ್ಕೋ, ಬಾ ಬಾ ಕುತ್ಕೋ ಬಾ.
ಫ್ರೆಂಡ್ ಫ್ರೆಂಡಿಂದ ಊರ್ ಬರೋದಲ್ದೇ ದೇವಸ್ಥಾನ ಕರ್ಕೊಂಡ್ ಬಂದವನಂತೆ ಏನೇನೋ ಅನ್ನು. ನೀನು ವಾಯ್ಸ್ ಕಟ್ ಮಾಡ್ತಾ ಇರ್ತಾರ ಅದೇನೋ ಮಾತಾಡಿರೋದು.
ಯಾಕ?
ವಿಡಿಯೋ ಮಾಡ್ತಿರೋ ವಾಯ್ಸ್ ಬರ್ತೈತಲ್ಲ.
ಇಲ್ಲ, ಕಟ್ ಮಾಡ್ತೇನೆ ಬಿಡು. ನಾವ್ ಅಣ್ಣ ಇದ್ ನಿಂತ ತೋರ್ಸಲ್ಲ, ಅವ್ರಿದ್ರೆ ಯಾರು. ಸೊ ನಾವು ನಿಮಿಷಾಂಬ ಅದೇ.
ಏನಿಲ್ಲ.
ಸೊ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಂಗೆ ಗೊತ್ತೇ ಇರಲಿಲ್ಲ ಬರ್ತೀವಿ ಅಂತ. ಇವಳಿಂದ ಇವತ್ತು ಒಂದು ನಿಮಿಷಕ್ಕಲ್ಲ, ಅರ್ಧ ನಿಮಿಷಕ್ಕೆ ದರ್ಶನ ಆಗೋಯ್ತು. ಚೆನ್ನಾಗಿತ್ತು. ಸೊ ಊಟಕ್ಕೆ ಹೋಗ್ಲಿಲ್ಲ, ಇಲ್ಲಿ ಬಂದು ಏನೇ ಹೊಳೆ ಹತ್ರ ಕೂತಿದ್ದೀವಿ.
ಕೊಡ ಮೇಲೆ ಕೂರ್ಸ್ಕೊ.
ಅವೇನ ಇದ್ದ ಅವೇನ್ ಕರ್ಕತ್ನಿ ಅಂದ್ರೆ ಚೀಟೆಲ್ಲ ಹಾಕೋಕೋರಂದ.
ಯಾವ್ದ?
ಸೀಟ್ ಇದ್ದಿದ್ದಿಲ್ಲ ಕಣಕ್ಕ, ಹೋಗೋದೊಂದ್ ದಿವಸ ಅಂತ ಹೇಳ್ತಾಳ, ಒಂದ್ ಎರಡು ದಿವಸ ಅಂತ ಇರ್ಮುಡಿ ಕಟ್ಬೇಕು ನಳಕ ಹಿಡ್ಕೊಬಿಟ್ಟಾಳ.
ಹೋದ್ರ
ಅಲ್ಲಿ ಕೊಡ ಮೇಲೆ ಕೂರ್ಸ್ಕೊ ಬಿಡು, ಅಲ್ಲಿ ಕೂರ್ಸ್ಕೊಳ್ಳೋಣ.
ಹೋದ ವರ್ಷ ನಾಲ್ಕು ಮೂರು ಚೀಟಿ ಹಾಕಿ ಬರ್ದ ಹೋದ್ರು ಮಾರುಟಿ.
ಹತ್ತು ವರ್ಷ ಆಗದ ಕಣಕ್ಕ ಅವಾಗ.
ಅಲ್ಲಿ ಬಿಡು. ನಿನ್ನ ಮೊಮ್ಮಗಳು ಎಷ್ಟು ವರ್ಷ?
ಏ ಅವತ್ತು ಡ್ಯಾನ್ಸ್.
ನಾನು ಸೀಟ್.
ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.